ಚೂರು ಜಲ್ದಿ ಮಲ್ಪರ ಬನ್ನಿ. nandalike ಶ್ರೀಕಾಂತ ಭಟ್ರು ಒಂದಿನ ನಂಬರ್ ಕಾಂತಾ ಬಾರ ಕರೆಕ್ಟ್ ಕೊಳಕೆ ಇರ್ವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ ರನ್ನಿರ್ಲು ಬುಧ ಬಾರ ಕರೆಕ್ಟ್ ಇತ್ತ ಬಿಟ್ರೆ ಬನ್ನಿ.
ಬಿಟ್ರಿ ಬಿಟ್ರಿ ಬಿಟ್ರಿ.
ಕಾಂತಾ ಬಾರಕರೆ nandalike ದಗಲಿಗೆ ಬುಧ ಬಾರಕರೆ ಕೊಳಕೆ ಇರ್ವತ್ತೂರು ದಗಲಿಗೆ. ಇತಿಹಾಸ ಪುರುಷರ್ನಗಲಿ ಕಂಬಳಡೆ ಉಳುಮೆ ಮಲ್ತಿತ್ತನಂಚಿನ ಸಾಂಕೇತ ಉಂಡು. ರಡ್ಡು ಕಾಂತಾಬಾರೆ ಬುಧಬಾರೆ ರಡ್ಡು ಗುಡಿ ನಮ್ಮ ಕಣ್ಣೆದುರು ಉಂಡು. ಸಾಂಪ್ರದಾಯಿಕವಾದ ಸಾರಿ ಸುಮಾರು 150 ವರ್ಷಗಳು ಮಿಗಿಲಾದಲ್ಲ ಕಂಬಳೋತ್ಸವನ ಆಚರಣೆ ಮಲ್ತೊಂದಿಪ್ಪನ ಕಂಬಳಕೂಟ ನಮ್ಮ ಆಯ್ಕಳ ಭಾವದ ಕಂಬಳಕೂಟ. ಹಲೋ ಆಪನ ಇಜ್ಜಿಂದ ಗೇಟ್ ಪಾಡ್ಗ.
ಓ ಅದೇ ಅವೇ ಮಲ್ಪುನ ಲೈಕ್.
ಪಾಡ್ಗ ಪಾಡ್ಗ. ರತ್ನಾಕರನ್ ಕಡೆ ಬಿಡೋಣ ಆಪುಂಡ ಇತ್ತ ಬಿಡೋಡು ಆಪನ ನೆಕ್ಸ್ಟ್ ಗೇಟ್ ಒಂಜಿ ಪ್ರಯೋಗ ಮಲ್ಪುಗ.
ಗೇಟ್ ಪಾಡೋಡು ಆಪುಂಡು.
ಕಂಬಳ ಸಮಿತಿದ ಟ್ರೆಜರರ್ ಪ್ರಕಾಶ್ ಓಲುತ್ತುಂಡಲ ಅವರ ವೇದಿಕೆ ಬರುಡು.
ಮಾತ ಸರಿ ಗೇಟ್ ಬೋಡ. ಗೋಣ ಇರು ಗೋಣ
ಕಂಬಳ ಸಮಿತಿ ಪ್ರಕಾಶ್ ಓಲುತ್ತುಂಡಲ ಅವರ ವೇದಿಕೆ ಬರುಡು.
ಇರು.
ಕಂಬಳ ಸಮಿತಿ ಟ್ರೆಜರರ್ ಪ್ರಕಾಶ್ ಅಣ್ಣೆ.
ಒಂಚೂರು ಸರಿ ಮಲ್.
ಕಂಬಳ ಸಮಿತಿಯ ಟ್ರೆಜರರ್ ಪ್ರಕಾಶ್ ಅಣ್ಣ ಇರಡೆ ಪೋಡ್ಗೆನ ಬಲೆ ಚೀಲ ಪತ್ತು ಒಂದು ಇದು ಸ್ಟೇಜಿಗೆ ಪೋಡು.
ಹೊರಗಡೆ ಬಲೆ ಅಣ್ಣ.
ಕಂಬಳ ಪುರ್ಲ ಅವಡು ಕಂಬಳ ಬೇಗ ಮುಗಿಯೋಡು ಇರ್ಲಿಕ್ಕೆ ಪುರ್ಲದ ಸ್ಪರ್ಧೆ ದಿಕ್ಕೊಡು ಈ ಮಾತ ವ್ಯವಸ್ಥೆ ಮನ್ಪುಗ.
ಪ್ರೇಮಲ್ಪ್ಲೆ ಪ್ರೇಮಲ್ಪ್ಲೆ ನಿಗಿಲ ಪ್ರೇಮಲ್ಪ್ಲೆ ಅಣ್ಣ ನಿಗಿಲ ಪ್ರೇಮಲ್ಪ್ಲೆ.
ಹಲೋ ಸಂತೋಷ ಅನಿಪಿದಾಡಿ ಎರಡೆ ಉಡ್ಪರನಾಗಿಲೆ
ಓ ಓ ಅಂದ ಇದು ಬಿಟ್ರಿ ನೀವು ಬಿಟ್ರಿ ರೆಡ್ ಬಾಲ್ ತಗಲ.
ಕಾಂತಾ ಬಾರಕರೆ nandalike ಶ್ರೀಕಾಂತ ಭಟ್ರ ಒಂಜಿ ನಂಬರ್ ತರ್ಲಿಗೆ ಬುಧಬಾರಕರೆ ಕೊಳಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ನೆರ್ಲಿಗೆ. ನಮಕ್ ಮಾತ್ರ ಗೊತ್ತುಂಡು ನೇರ ಪ್ರಸಾರದಾಗಲಿ ಇತ್ತೆ ಮೊಬೈಲ್ ಆನ್ ಮಲ್ತನಾಗ್ಲಿ ಒಂಜಿ ಗೊತ್ತಾವಡದು ಬನ್ನಿ. ಇತ್ತೆ ಬುಡಿಯಾಟ ಭಾರಿ ಬೇಗ ಬಿಡ್ತಾರೆ ಪ್ರಚಾರ ತಿಕ್ಕೊಂಡಿಗ್ಲಿ.
ಮಲ್ಪ್ಲಿ ಸರಿ ಮಲ್ಪ್ಲಿ ಅಡಿಗೆ ಎಕ್ಕಾರ್ ದಿಂಚಲ ಅವೇ ಬೊಬ್ಬೆ ಬಡೊಂದುಲ್ಲ ನೀ.
ಹಲೋ ಆಪಜಿಗೆನಾ
ಹಲೋ ಅಣ್ಣ ರಡ್ಡು ಬಾಲ್ದಾಗಿಲ್ಲ
ಕೇಟಗಿತ್ತ ಕನೆಕ್ಷನ್ ಕೊರ್ಪ. ರಡ್ಡಿ ಇರ್ಲಿಲ್ಲ ಪನೆ ಏರ್ಲೇರ್ ಬ್ಲಾಗ್
ಅಪ್ಪಣ್ಣಿ
ಅಪ್ಪಣ್ಣ ರಡ್ಡು ಪಾಲ್ದಾಗಲೇ ಗಟ್ಟಿ ಬರೋಡು ಸಮಾನಾಗ ಪನ್ಪನೆ.
ಕಮಲ ಸಮಿತ ಕೋಶಾಧಿಕಾರಿ ಪ್ರಕಾಶಣ್ಣೆ ದಯದೀದು ಮಿತ್ತ ಚಾವಡಿಗೆ ಬೆಲೆ.
ಹಲೋ ಹಲೋ ಬಿಡ್ತಾರಾ?
ಓ ಓ ಬಿಟ್ರೆ ಬರಂದುಲ್ಲೇರಿ.
ಹಾ ಬಿಟ್ರಣಿ ಇತ್ತೆ ಬಿಟ್ರಣಿ ಮುಲ್ ದೇವಿನ ಬರಂದುಲ್ಲೇರಿ ನಿಯಮ ಮಾಂತರೆಗ್ಲು ಒಂಜಿ
ಒಂಜಿ ಒಂಜಿ ಒಂಜಿ.
ನಮ್ಮ ತಡ ಮಲ್ಪನೇಟ ಅರ್ಥ ಇಜ್ಜಿ. 20 ನಿಮಿಷ ಒಂದು ಇರ್ಲು ಬರ್ತದೆ 22 ನಿಮಿಷ. ಹಲೋ
ಓ ಓ
ಬರಿಕ್ ಬರೋಡ ಬುಡ್ಪಟ ಬರಿಕ್ ಹೋಗ್ತಾರೆ ಆಗ್ಲಿ ಆಗ್ಲಿ ಗೊತ್ತು. nandalike ಶ್ರೀಕಾಂತ ಭಟ್ರಲ್ಲೂ ಕಾಂತ ಬಾರ ಕರೆಕ್ಟ್, ಕೊಳಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟೆ ಬುಧವಾರ ಕರೆಕ್ಟ್. ಬಲವಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಬುಧವಾರ ಕರೆಕ್ಟ, ಬುಧವಾರ ಕರೆಕ್ಟ. ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರನ ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟಡೆ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪೈನ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಎರ್ಲಗಿಡ ಕೊಳಕೆ ಇರುವತ್ತರು ಆನಂದರೆ 1164 1194. ಕಾಂತಾಬಾರ ಕರೆಕ್ಟ್ ಬತ್ತನ nandalike ಶ್ರೀಕಾಂತ ಭಟ್ನ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲಿಗೆ ಇತಿಹಾಸ ಪ್ರಸಿದ್ಧ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ nandalike ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರು.